Nanjangud ಪಟ್ಟಣದ ಚಾಮರಾಜನಗರ ಬೈಪಾಸ್ ರಸ್ತೆಯ ಬಳಿ ನಂಜನಗೂಡು ತಾಲೂಕು ಗೆಜ್ಜೆಗಾರ ಸಮುದಾಯ ಭವನದ ನಾಮಫಲಕವನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಸಿ.ಚಿಕ್ಕರಂಗನಾಯಕ ಅನಾವರಣಗೊಳಿಸಿದರು. ಬಳಿಕ ಶರಣ ಗೆಜ್ಜೆಗಾರ ಗಟ್ಟಿವಾಳಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ಅಸ್ತ್ರವನ್ನು ನಮಗೆ ನೀಡಿದ್ದಾರೆ. ಅವರ ಆಶಯದಂತೆ ನಾವು ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಿಸಬೇಕು. ಸಣ್ಣಪುಟ್ಟ ಸಮಾಜದ ಜನರಿಗೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಗೋಳೂರು ಸ್ನೇಕ್ ಬಸವರಾಜು ಅವರು ಸಣ್ಣಪುಟ್ಟ ಜನಾಂಗಕ್ಕೆ ಯಾರೂ ಸ್ಪಂದಿಸೋದಿಲ್ಲ, ನಮ್ಮ ಸಮಾಜಕ್ಕೆ ಸಮುದಾಯ ಭವನ ಇಲ್ಲ ಅಂತ ಹೇಳ್ಕೊಂಡಿದ್ರು. ಗೆಜ್ಜೆಗಾರ ಸಮುದಾಯದ ಜನರಿಗೂ ಭವನವನ್ನು ನೀಡಬೇಕು ಅಂತ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಬಳಿ ಅಲೆದಾಡಿದ್ದಾರೆ. ತಾಲೂಕು ಮಟ್ಟದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲು ಈ ಹಿಂದೆ ಇದ್ದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಮತ್ತು ಮಾಜಿ ಶಾಸಕ ಬಿ ಹರ್ಷವರ್ಧನ್ ಅವರ ಅಧಿಕಾರದ ಅವಧಿಯಲ್ಲಿ ಗೆಜ್ಜೆಗಾರ ಸಮುದಾಯ ಭವನ ನಿರ್ಮಾಣಕ್ಕೆ 8 ಗುಂಟೆ ಜಾಗವನ್ನು ನೀಡಿದ್ದಾರೆ. ಅವರಿಗೆ ಸಮಾಜದ ಜನರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದಿದ್ದಾರೆ. ಇನ್ನು ಈಗಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮತ್ತು ಸಂಸದರಾದ ಸುನೀಲ್ ಬೋಸ್ ರವರು ಇಂತಹ ಸಣ್ಣಪುಟ್ಟ ಸಮುದಾಯದ ಜನರಿಗೆ ಸಮುದಾಯ ಭವನವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಬೇಕು ಅಂತ ತಿಳಿಸಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿ.ಚಿಕ್ಕರಂಗನಾಯಕ ಮತ್ತು ಸೈನಿಕರಾದ ವಸಂತಕುಮಾರ್ ಅವರಿಗೆ ಈ ವೇಳೆ ಸನ್ಮಾನವನ್ನು ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಗೆಜ್ಜೆಗಾರ ರಕ್ಷಣಾ ಸಮಿತಿಯ ಗೌರವಾಧ್ಯಕ್ಷ ರಂಗಸ್ವಾಮಿ, ರಾಜ್ಯಾಧ್ಯಕ್ಷರಾದ ಮಲ್ಲೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗೋಳೂರು ಸ್ನೇಕ್ ಬಸವರಾಜು, ಪ್ರಧಾನ ಕಾರ್ಯದರ್ಶಿ ಮಹೇಶ್, ನಂಜನಗೂಡು ತಾಲೂಕು ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಚನ್ನಬಸವ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಮೇಶ್ ಸೇರಿದಂತೆ ಸಮುದಾಯ ಭವನದ ಮುಖಂಡರು ಮತ್ತು ಗುರು ಹಿರಿಯರು ಭಾಗವಹಿಸಿದರು. CM Sugandharaju, TV8 Kannada, Nanjangud.
ಮಾಡಬಾರ್ದು ನಮಗೆ. ನಾವು ಕೂಡ ಈ ಸಮಾಜದಲ್ಲಿ ಅರ್ಹರು ಅನ್ನೋ ಒಂದು ಛಲ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣ ಪಡಿಸಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಇವ್ರ ಹೆಸರು ಏನು ಗೊತ್ತಾ? ವಸಂತ್ ಕುಮಾರ್. ವಸಂತ್ ಕುಮಾರ್ ಅಂತ. ಇವರು ಮಿಲ್ಟ್ರಿಲ್ಲ, ಅವ್ರು ಖುಷಿ ಆಯಿತು. ಅವ್ರು ಓದಿದ್ರೆ ಆಯ್ತಿತ್ತಾ, ಶಿಕ್ಷಣ ಪಡ್ಕೊಂಡ್ರು, ಓದಿದ್ರು. ಇವತ್ತು ಅವ್ರನ್ನ ಕರೆದು ಗೌರವಿಸ್ತಿದ್ದಾರೆ. ಯಾಕೆ? ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು. ನಾವು ಅದನ್ನೇ ಮಾಡಬೇಕು, ಆ ವೃತ್ತಿನ ಅನ್ನೋದಲ್ಲ. ನಾವು ಕೂಡ ಎಲ್ಲರಂತೆ ಬಾಳಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋದು ಹಂಗೆ. ಶ್ರೀಕೃಷ್ಣ ಅರ್ಜುನ ನೀವು ಹಂಗಂದ್ರೆ ಈ ಯಜಮಾನ.